ಹಲೋ.
ಹಾಂ, ಹೇಳಿ.
ಯೋಗೇಶ್ ಅವರಾ?
ಹೌದು.
ಆರಾಮಿದ್ರಾ?
ಆರಾಮಿದ್ದೀನಿ. ಯಾರು?
ನಾನು ಬಾಂಬೆದಿಂದ ಮಾತಾಡೋದು.
ಓಕೆ.
ನಿಮ್ದೆಲ್ಲ ಯೂಟ್ಯೂಬಲ್ಲೆಲ್ಲ, ಏ ದೇವಾ, ನೀವು ಯಾವ ತಾಯಿ ಹೆತ್ತ ಮಗ ರೀ.
ಹಾಂ ಅಮ್ಮ, ಹೇಳಿಮ್ಮ.
ನೀವು ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ನೀರು ತರಬಾರ್ದು. ಯಾಕಂದ್ರೆ ನನ್ನ ಡೈಲಿ ಡೈಲಿ ನಾನು ಎಷ್ಟು ನೋಡ್ತೆ ಆ ವಿಡಿಯೋ ನಿಮ್ಮದು.
ಹಾಂ.
ಎಷ್ಟು ಸಮಾಧಾನ ಆಗ್ತದೆ ಅಂದ್ರೆ ಅಷ್ಟು ಖುಷಿ ಆಗ್ತದೆ ನೋಡ್ರಿ.
Thank you, thank you ಅಮ್ಮ, thank you.
ನಿಮ್ಮ ತಾಯಿ ಯಾವ ಇದರ ಟೈಮ್ನಲ್ಲಿ ನಿಮ್ಮನ್ನ ಹೆತ್ತಿದಾರ ಅಂತ ಗೊತ್ತಿಲ್ಲ ರೀ.
Thank you ಅಮ್ಮ.
ಎಷ್ಟೊಂದು ಇದು ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ, ಬೇರೆ ರಾಜ್ಯದಲ್ಲೂ ನಿಮ್ಮಂಥವ್ರು ಸಿಗ್ಲಿಕ್ಕಿಲ್ಲ.
ಹ್ಞೂ.
ಎಷ್ಟೊಂದು ನಿಮ್ಮ ಮನಸ್ಸು. ನಾನು ನಿಮ್ಮ ಹೆಸರು ಯೋಗೇಶ್ ಅಂತಲ್ಲ?
ಹೌದೌದಮ್ಮ, ಹೌದು.
ನಾನು ಹೃದಯವಂತ ಹೇಳಿ ಹೆಸರಿಟ್ಟಿದ್ದೆ ನಿಮಗೆ.
<laughs>
ನಿಜವಾಗ್ಲು ನಿಜವಾಗ್ಲು ನಿಮ್ಮನ್ನು ನೋಡಿದ ಅಷ್ಟು ಖುಷಿ ಆಗ್ತದೆ ನೋಡ್ರಿ. ಏನೋ ಒಂಥರ ದೇವ್ರ ಸೃಷ್ಟಿ ಥರದ ನಿಮ್ಮ ಮುಖ, ನಿಮ್ಮ ಮುಖದಲ್ಲಿ
Thank you ಅಮ್ಮ.
ಆ ಹೃದಯ ಹೇಳೋದು ಏನಿದೆ ನೋಡಿ, ನಿಮ್ಮ ಮುಖದಲ್ಲಿ ಕಾಣಿಸ್ತದೆ, ಬರ್ದಿಟ್ಟಂಗೆ ಕಾಣಿಸುತ್ತೆ ನೋಡ್ರಿ ನಮ್ಗೆ ನೋಡುವಾಗ.
ಅಯ್ಯಯ್ಯಪ್ಪ.
ನಿಜವಾಗ್ಲು ನಿಜವಾಗ್ಲು ಅಯ್ಯೋ ದೇವ, ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ಅಂದರೆ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ ರೀ, ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಅಮ್ಮ.
ಆ ಶನೇಶ್ವರ್ ನಿಮ್ಗೆ ಯಾವಾಗಲೂ ಇದೇ ಥರ ಬುದ್ಧಿನೇ ಇಡ್ಲಿಕ್ಕೆ, ಬುದ್ಧಿ ಚೇಂಜ್ ಮಾಡ್ಲಿಕ್ಕೆ ಕೊಡಬಾರ್ದು.
Thank you, thank you ಅಮ್ಮ, thank you. ಇಲ್ಲಮ್ಮ, ನಮ್ಮ ಉಸಿರಿರೋವರೆಗೂ ಯಾವುದೇ ಕಾರಣಕ್ಕೂ ಬದಲಾವಣೆ ಅನ್ನೋದೇನಿಲ್ಲಮ್ಮ, ಸೇವೆ ಅಷ್ಟೇ.
ಹೌದ್ರಿ. ಎಷ್ಟೊಂದು ಖುಷಿ ಆಗ್ತದೆ ಯೋಗೇಶ್ ಅವರೇ. ಬೇರೆ ಕೆಟ್ಟ ಜನ ಎಲ್ಲ ನಿಮ್ಗೆ ಕಾಲ್ ಮಾಡಿ ಏನಾದರೂ ತಲೆಗೆ ಹಾಕಿದರೆ ಅದು ನನಗಲ್ಲ ದೇವರಿಗೆ ಅಂತ ಬಿಟ್ಬಿಡಿ. ಆ ಮಾತು ಕೆಟ್ಟ ಮಾತೆಲ್ಲ ಆಡ್ತಾರಲ್ಲ ನಿಮಗೆ, ಅವರು ಸಾಯ್ಬೇಕಿದ್ರೆ ಒಂದು ಸ್ವಲ್ಪ ನೀರು ಸಹ ಅವ್ರ ಬಾಯಲ್ಲಿ ಬಿಡಲಿಕ್ಕೆ ಯಾರೂ ಸಿಗಲ್ಲ.
ಖಂಡಿತ ಖಂಡಿತ. ಹಾಂ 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 ಹಾಂ. ಹ್ಞೂ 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 ಹ್ಞೂ.
ನಿಮ್ಮನ್ನು ದೂರದವರು
ಹಾಂ ಹಾಂ.
ನಿಮ್ಮ ಅವ್ರು ಸಾಯ್ಬೇಕಿದ್ರೆ ಯಾರೂ ಒಂದು ಸ್ವಲ್ಪ ನೀರು ಕೊಡಿ ಹೇಳಿ ಬಾಯಲ್ಲಿ ಬಿಡಲಿಕ್ಕೂ ಸಹ ಯಾರೂ ಸಿಗೋದಿಲ್ಲ ನೋಡಿರಿ ನಿಮ್ಮನ್ನು ದೂರದವರಿಗೆ.
ಅಯ್ಯೋ, thanks ಅಮ್ಮ.
ಒಬ್ಬರೇ ಅಲ್ಲ ರೀ, ಸತ್ಯ ರೀ.
ಅಷ್ಟು.
ಎಷ್ಟೊಂದು ಖುಷಿ ಕೊಡ್ತೀರಿ ನೀವು. ಒಂದು ನಮ್ಮ ದೇಶನೇ ನೋಡ್ಬೋದು. ನಾನು ಬಾಂಬೆದಲ್ಲಿದ್ದು 2 ವರ್ಷದಿಂದ ನಿಮ್ಮ ವಿಡಿಯೋದು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ.
ಹ್ಞೂ. ಹಾಂ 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 ಹಾಂ.
2 ವರ್ಷದಿಂದ ರೀ. ನಾನು ಮತ್ತೆ ಬೇರೆ ಪ್ರೋಗ್ರಾಮ್ ನೋಡಲಿಕ್ಕೆ ಇಷ್ಟನೇ ಆಗಲ್ಲ ನನಗೆ.
ಹಾಂ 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 ಹಾಂ.
ಅಷ್ಟೊಂದು ಖುಷಿ ಕೊಡ್ತದೆ ರೀ. ನಾನು ನಮ್ಮ ಕರ್ನಾಟಕಕ್ಕೆ ಬಂದರೆ ನಿಮ್ಮ ಯಾವುದು
ಆಶ್ರಮ ಜನಸ್ನೇಹಿ, ಜನಸ್ನೇಹಿ.
ಇದು ನಿಮ್ಮ ಹಾಂ, ಅಲ್ಲಿ ಬೆಂಗ್ಳೂರು ಹತ್ರ. ಬೆಂಗಳೂರಿಂದ ಎಷ್ಟು ಕಿಲೋಮೀಟ್ರು ಯೋಗೇಶ್ ಅವರೇ?
ನೆಲಮಂಗಲದಿಂದ 6 ಕಿಲೋಮೀಟರ್ ಆಗುತ್ತೆ.
ಹೌದಾ?
ಹಾಂ ಹಾಂ.
ಓಕೆ, ನಾನು ಕರ್ನಾಟಕಕ್ಕೆ ದೀಪಾವಳಿಗೆ ಬರಬೇಕಂತ ಇದೆ, ಬಂದರೆ ನಿಮ್ಮ ಹತ್ರ ಬಂದೇ ಬರ್ತೀರಿ.
Thank you, thank you ಅಮ್ಮ. ಅಷ್ಟು ದೂರದಿಂದ ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ಧನ್ಯವಾದಗಳಮ್ಮ.
ಅಷ್ಟು ನನಗೆ ನನ್ನಕ್ಕಿಂತಲೂ ನಿಮಗೆ ದೇವರ ಆಶೀರ್ವಾದ ನೂರಕ್ಕಲ್ಲ ಸಾವಿರಕ್ಕೆ ಸಾವಿರನೇ ಇದೆ.
Thank you, thank you ಅಮ್ಮ.
ನಿಮ್ಮ ನಿದ್ರೆ ಗಟ್ಕೊಂಡು ಆ ಕಣ್ಣೆಲ್ಲ ಕೆಂಪು ಮಾಡಿಕೊಂಡು ಎಲ್ಲ ಅಡವಿಯಲ್ಲಿದ್ದಾರೆ, ಎಲ್ಲಿ ರೋಡಲ್ಲಿದ್ದಾರೆ, ಏ ದೇವರೇ ಪರಮಾತ್ಮ, ಅಷ್ಟೊಂದು ನೀವು ಇದು ಮಾಡ್ತೀರಲ್ಲ.
ಹ್ಞೂ.
ನಿಜವಾಗ್ಲೂ ನಿಜವಾಗ್ಲೂ ನಿಮ್ಮ ಹೃದಯವಂತ ಹೆಸರು ಇಟ್ಕೋಬೇಕು ನೀವು ನಿಜ ಅಂದರೆ.
Thank you, thank you ಅಮ್ಮ, thank you ಅಮ್ಮ, thank you ಅಮ್ಮ.
ಹೌದ್ರಿ. ನಾನು ಬೆಳಿಗ್ಗೆ ಬೇರೆ ನಂಬರಿಂದ ಕಾಲ್ ಮಾಡಿದೆ, ನಿಮ್ಮ ಮಿಸ್ಸಸ್ಸು ಮಂಜುಳಾ ಅವ್ರು ಇದ್ದಾರಲ್ಲ, ಅವರು ಈ ನಂಬರ್ ಕೊಟ್ಟರು ನನಗೆ, ನೀವು ಈ ನಂಬರಿಗೆ ಕಾಲ್ ಮಾಡಿರಿ ಅವರು ಸಿಗ್ತಾರೆ ಫೋನಲ್ಲಿ ಅಂತ.
ಹಾಂ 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 ಹಾಂ. ಹೌದಾ? ಸರಿ ಅಮ್ಮ, ಸರಿ ಅಮ್ಮ, ತುಂಬ ಧನ್ಯವಾದ ಅಮ್ಮ ಕಾಲ್ ಮಾಡಿದ್ದಕ್ಕೆ.
ಯಾವಾಗ ಯಾವಾಗ ನಾನು ಈ ಕಾಲ್ ಮಾಡ್ತಾ ಇರ್ತೆ ಯೋಗೇಶ್ ಅವರೇ, ಯಾಕಂದರೆ ನನಗೆ ನಿಮ್ಮ ಹತ್ರ ಮಾತಾಡಬೇಕು ಒಂದು ಆಸೆ ಇತ್ತು ನೋಡಿ, ಅಷ್ಟಿಷ್ಟಲ್ಲ, ಯಾವಾಗ ಅವ್ರ ಧ್ವನಿ ನನ್ನ ಹತ್ರ ಬರ್ತದೆ ಅಂತ ಇದು ಕಾಯ್ತಾ ಇದ್ದೆ ನಾನು.
ಹ್ಞೂ. <laughs> ನನ್ನ ಪುಣ್ಯ.
ನಿಜ ನಿಜ ರೀ. ಏನು ಒಂದು ಇದು ಶ್ರಮ ಅಂದರೆ ಯಾವ ಥರ ಶ್ರಮ ಪಡ್ತೀರಿ ಅಂದರೆ, ನಿಮ್ಮ ಹಾಯಾದ ಜೀವನ ನಡೆಸ್ಬೋದಿತ್ತಲ್ಲ, ಇದೆಲ್ಲ ಬೇಕಾಗಿತ್ತಿಲ್ಲ ನಿಮಗೆ, ಯಾಕಾಗಿ ಮಾಡ್ತಾ ಇದ್ರಿ ಅದು ಜನರಿಗೆ ಅರ್ಥ ಆಗಬೇಕಷ್ಟೆ.
ಹಾಂ, ಅಷ್ಟೇ ಅಷ್ಟೇ ಅಮ್ಮ, ಏನಿಲ್ಲಮ್ಮ, ನಾನು ಆಯಾಗಿ ಜೀವನ ನಡೆಸ್ಬೋದು, ಬಟ್ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ನಾವು ಸತ್ತ ಮೇಲೆ ಏನು ಎತ್ಕೊಂಡು ಹೋಗಲ್ಲಲ್ಲ.
ದೇವರು
ಹ್ಞೂ.
ನಿಮ್ಮ ಹತ್ರ ದೇವರು ವಿದ್ಯೆ ಸಹ ಕೊಟ್ಟಿದ್ದಾನೆ. ಡ್ರೈವಿಂಗ್ ಮಾಡ್ತೀರಿ ನೀವು, ಎಲ್ಲಿ ಬೇಕಾದರೂ ಹೆವಿ ಲೈಸೆನ್ಸ್ ಮಾಡಿ ಎಷ್ಟು ಗಾಡಿ ಓಡಿಸಿ ನಿಮ್ಮ ಜೀವನ ಲೈಫ್ ಆರಾಮಾಗಿರ್ಬೋದು ನೋಡಿರಿ.
ಹೌದು ಹೌದಮ್ಮ.
ಎಷ್ಟು ಖುಷಿ ಆಯ್ತು. ಇವತ್ತು ಒಂದು ವಿಡಿಯೋ ನೋಡಿದೆ, ಒಬ್ಬನು ಅಳ್ತಾನೆ ನಿಮ್ಮ ಮುಂದೆ ನೋಡಿ.
ಹ್ಞೂ.
ಡಾಕ್ಟ್ರ್ ಹತ್ರ ಹೋದರೆ ಸಹ ಪೇಷಂಟ್ ಅಳಲ್ಲ, ಏನಾದರೂ ಕಷ್ಟ ಇದ್ದರೆ ದೇವ್ರ ಹತ್ರ ಹೇಳ್ಕೊಂಡು ಅಳ್ತಾರೆ ಬಿಟ್ಟರೆ ಮನುಷ್ಯರ ಹತ್ರ ಹೇಳ್ಕೊಂಡು ಅಳೋದು ಕಷ್ಟ.
<laughs>
ಆದ್ರೆ ನಿಮ್ಮ ಹತ್ರ ಎಷ್ಟು ಜನ ಕಣ್ಣೀರು ಹಾಕ್ತಾರೆ ಅಂದರೆ ಅವ್ರ ಹೃದಯ ನೋವು ಎಷ್ಟು ಇರ್ತದೆ ಅಂತ ನೀವು ನಿಮ್ಗೆ ಅರ್ಥ ಆಗ್ತೀಯಲ್ಲ.
ಅಬ್ಬಾ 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 ಅಬ್ಬಾ. ಹ್ಞೂ. ಬಾ, ತುಂಬ ದೊಡ್ಡ ಮಾತಮ್ಮ ಇದು. ಆ್ಯಕ್ಚುಲಿ ನಿಜವಾಗ್ಲೂ ಅರ್ಥ ಆಗಬೇಕು, ನಿಜವಾಗ್ಲೂ ತುಂಬಾ ದೊಡ್ಡ ಮಾತಮ್ಮ.
ನಿಜವಾಗ್ಲೂ ನಿಜವಾಗ್ಲೂ ನೀವು ಮಾಡೋ ಕಷ್ಟದ ಇದಕ್ಕೆ ದೇವರೇ ನಿಮ್ಮ ಒಂದು ಫಸ್ಟ್ ದೇವರು, ಎರಡನೇ ನೀವೇ.
Thank you, Thank you ಅಮ್ಮ, thank you ಅಮ್ಮ. ಒಳ್ಳೇದಾಗ್ಲಿ ಅಮ್ಮ, ಬನ್ನಿ ಅಮ್ಮ ಪ್ಲೀಸ್.
ಓಕೆನಾ? ಓಕೆ ಓಕೆ ಯೋಗೇಶ್ ಅವರೇ, Okay, thank you.
ಅಮ್ಮ ನಮಸ್ತೆ, ನಮಸ್ತೆ, ನಮಸ್ತೆ ಅಮ್ಮ, ನಮಸ್ತೆ. Shaneshwara.